ಯಾವಿಲ್ಲ ನೋಡಿ ಸ್ನೇಹಿತರೆ ಇದು ವೈಪರ್ ಇದು ನೋಡಿ ಎಲೆನೂ ಗೊತ್ತಾಗಲ್ಲ ಮಂಡದ ಹಾವು ಗೊತ್ತಾಗಲ್ಲ ಈ ತರ ಇರುತ್ತೆ ಗೊತ್ತಿಲ್ಲದೆ ಕಾಲಿಟ್ರೆ ಕಚ್ಚುತ್ತೆ ಕಚ್ಚಿದ್ರೆ ಮಾತ್ರ ಹಿಮೋಟಾಕ್ಸಿನ್ ಇದು ಗ್ಯಾಂಗ್ರಿಂಗ್ ಆಗುತ್ತೆ ಕೆಲವಾರು ಗಂಟೆ ಬಿಟ್ಟರೆ ಕಿಡ್ನಿ ಫೇಲ್ ಆಗುತ್ತೆ ಇನ್ನೂ ಕೆಲವಾರು ಗಂಟೆ ಬಿಟ್ಟರೆ ಬಿಟ್ಟರೆ ಹೆಮ್ರೇಜ್ ಆಗುತ್ತೆ ನೋಡಿ ಹಾವು ಗೊತ್ತಾಗಲ್ಲ ಎಲೆನೂ ಗೊತ್ತಾಗಲ್ಲ ಕ್ಯಾಮಿ ಫೇಜ್ ಆಗಿದೆ ನೋಡಿ ಎಷ್ಟು ದೊಡ್ಡದು ದೊಡ್ಡ ಅಲ್ಲೇ ಅಲ್ಲೇ ನೋಡಿ ಅಬ್ಬಾ ಕಟ್ನ ಬರ ನೋಡಿ ಸ್ನೇಹಿತರೆ ಈ ತರ ಮಂಡದ ಎಲೆ ಒಳಗೆ ಇಟ್ಕೊಳ್ಳೋಕ್ಕೆ ಗೊತ್ತಾಗಲ್ಲ ಸೊಣಿಗೂ ಹಾಲು ಇದು ಪ್ರೆಗ್ನೆಂಟ್ ಇದು ಇದೀಗ ಮರಿ ಹಾಕೋ ಹಾವು ಇದು ಮಂಡದ ಹಾವು ಹಸಿರು ಹಾವು ಮತ್ತೆ ಮಣ್ಮುಖ ಹಾವು ಮರಿ ಹಾಕುತ್ತೆ ಈ ಹಾವು ಮರಿಯಾಕ್ ರೆಡಿ ಆಗಿದೆ ಸೊ ಇಲ್ಲಿ ಗಾರ್ಡನರ್ಸ್ ಕೇಳ್ಕೊಳ್ದಿಷ್ಟೇ ಇಲ್ಲದೆ ದಯವಿಟ್ಟು ಗಾರ್ಡನ್ಗೆ ಬರಬೇಡಿ ಎಲೆಗಳ ಮಧ್ಯೆ ಕೂತಿರೋ ಗೊತ್ತಾಗಲ್ಲ ಕಚ್ಚಿದ್ರೆ ಅನಾಹುತ ಆಗುತ್ತೆ ಅಂದ್ಬಿಟ್ಟು ಹುಷಾರಣ ಗಾರ್ಡನರ್ಸ್ ಹೆಚ್ಚು ಕಮ್ಮಿ ಆದ್ರೆ ಏನ್ ಬೇಕಾನ ಕೊಡುವ ಜೀವ ಯಾರ ಕೊಡಲ್ಲ ತಂದೆ ತಾಯಿ ರಕ್ತ ಜೀವ ಇದಕ್ಕೆ ಸಬ್ಸೂಟ್ ಇಲ್ಲ ಇಂತಹ ನೈಜ ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ ಇಂಡಿಯಾ ಫಸ್ಟ್ ನಿರ್ಭೀತಿಯಿಂದ ನಿಮಗಾಗಿ